ಮುಖ ಎಲ್ಲ ಬಳಸ್ಕೊಳ್ಳಿ ಹ ಸ್ವಲ್ಪ ಕೈಗಳಿಗೆ ರೋಟಿ ಮಾಡ್ಕೊಳ್ಳಿ ವೆರಿ ಗುಡ್ ಎಷ್ಟು ಚಂದಿದ್ರು ನೀವೆಲ್ಲ ಈಗ ನಿಮಿಷ

ವಾ ಎರಡು ಪಾದಗಳನ್ನು ಕೂಡಿಸಿ ಹಿಂದಕ್ಕೆ ತಗೊಳ್ಳಿತ್ ಅಲ್ಲ ಬೆಳ್ಳ ಸೀದಾ ಇಟ್ಕೋಬೇಕು ಭದ್ರ ಅಂದ್ರೆ ಶಿವ ನೀವ್ ಕುಳಿತಿರುವ ಸ್ಥಳಕ್ಕಷ್ಟೇ ಮನಸ್ಸನ್ನ ತೆಗೆದುಕೊಂಡು ಬನ್ನಿ ನಮಸ್ಕಾರ ಮುದ್ರೆ ಮಾಡ್ಕೊಳ್ಳಿ ಎಲ್ಲರೂ ಏಕಕಾಲಕ್ಕೆ ನಮ್ಮೊಂದಿಗೆ ಮಂತ್ರ ಒನ್ ಗೋ ಟೈಮ್ रिपीट थ्री टाइम्स सर्वे पश्यंत दुख भाग भवे ना स्लोली <स्युण> रबिर पाम्स कैगल उस्ता होगी ಜನಿರೋ ಪಿಫಾರ್ಮ್ ಕೈಗಳನ್ನ ಕಂಗಳ ಮೇಲೆ ಇಟ್ಕೊಳ್ಳಿ ಬಿಸಿ ಅಂಗೈ ಹೆಸರುಗಳು ಕಂಗಳ ಮೇಲೆ ಇರಲಿ ಕೈಗಳನ್ನ ನಿಧಾನ ಮುಂದೆ ತೆಗೆದುಕೊಂಡು ಬೋಕ್ಸೆ ಮಾಡ್ಕೊಳ್ಳಿ ನಿಧಾನ ಕಂಗಳ ದರೀತ ನಿಮ್ಮ ಅಂಗೈ ಹಸ್ತ್ರಗಳನ್ನು ಗಮನಿಸ್ಕೊಳ್ಳಿ ಇನ್ನೊಂದ್ಸಲ ಕೈಗಳು ಉಚ್ಕೊಳ್ಳಿ ಮುಖಕ್ಕೆಲ್ಲ ಒರೆಸ್ಕೊಳ್ಳಿ ಆನಂದ ಆಯ್ತಲ್ವಾ Five, six, seven, eight, nine. Eyes. Now slowly take your palms away from your eyes and make a cup seat. Now gently open your eyes. Now slowly see the cross lines of your palms. <laughs> ಸರ್ವೇ ಭದ್ರಾಣಿ ಪಶ್ಯಂತು ರಿಲ್ಯಾಕ್ಸ್ ಯುವರ್ ಹೋಲ್ ಬಾಡಿ ಕೆಳಗಡೆ ಕೆಳಗಡೆ ನಾನು ಕಾಣಿಸ್ತಾ ಇದ್ದೀನ ಇನ್ನು ಸ್ವಲ್ಪ ಓಕೆ ಮೇಲೆ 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 ಕೊನೆ ಸಾರಿ ಇನ್ನು ಸ್ವಲ್ಪ ಕೆಳಗೆ ನಿಂತ್ಕೊಂಡ್ಬಿಡಿ ಒಂದು ತಾಸಲ್ಲೇ ಓಕೆ ಮೇಹರ್ಬಾನಿ ಎಸ್ ಆರಾಮವಾಗಿ ಸಿ ಈಗ ಸ್ವಲ್ಪ ಯೋಗ ಸೆಲೆಬ್ರೇಷನ್ಸ್ ಟು ಥೌಸಂಡ್ ಟ್ವೆಂಟಿ ಫೋರ್ ನಮ್ಮ ಜೊತೆ ವೇದಿಕೆ ಮೇಲೆ ಇದ್ದಾರೆ ನಮ್ಮೆಲ್ಲರ ನೆಚ್ಚಿನ ಅಚ್ಚುಮೆಚ್ಚಿನ ಜನಮೆಚ್ಚಿದ ನಾಯಕರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಶ್ರೀ ಉತುರಾದಂತ್ಯ ಶ್ರೀ ಸಿದ್ದರಾಮಯ್ಯರವರು ಅದರ ಜೊತೆಗೆ ನಮ್ಮ ಮಾನ್ಯ ಕಾರ್ಮಿಕ ಸಚಿವರು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀಕುರು ಆದಂತ ಶ್ರೀ ಸಂತೋಷ್ ಎಸ್ ಲಾಡ್ ರವರು ಅದರ ಜೊತೆಗೆ ನಮ್ಮ ಮಾನ್ಯ ಸಂಸದರು ಲೋಕಸಭೆ ಬಳ್ಳಾರಿ ಸನ್ಮಾನ್ಯ ಶ್ರೀತುರಾದಂಥ ಶ್ರೀ ತುಕಾರಾಮ್ ಸರ್ ಅವರು ಅದರ ಜೊತೆಗೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀತುರಾದಂಥ ಶ್ರೀ ಮುರುಗೇಶ್ ನಿರಾಣಿ ಸರ್ ಅವರು ಸಹ ನಮ್ಮ ಜೊತೆಗಿದ್ದಾರೆ ಅವರಿಗೂ ಆದರದ ಪ್ರೀತಿದಾಯಕ ಅನಂತ ಅನಂತ ಸ್ವಾಗತ ಆಯುಷ್ ಇಲಾಖೆ ಬಳ್ಳಾರಿ ವತಿಯಿಂದ ಜಿಲ್ಲಾಧಿಕಾರಿಗಳಾದ ಶ್ರೀ ಪ್ರಶಾಂತ್ ಕುಮಾರ್ ಮಿಶ್ರಾ ಸರ್ ಅವರು சுந்தரண்ட ஜ இலா பண்டி அந்தராஷ்ட்ய யோகா தினாச்சு நெருக்கி நம்ம மாநில முக்கியம்தான் இது சித்திரப்பட மனுவிலா ಮುಖ್ಯಮಂತ್ರಿಗಳು ರಿಲೀಸ್ ಮಾಡ್ತಾರೆ ಈ ವರ್ಷದ ಥೀಮ್ ಅಂತಂದ್ರೆ ಯೋಗ ಫಾರ್ ವುಮನ್ ಎಂಪವರ್ಮೆಂಟ್ ಅಂತೇಳಿ ಅದರ ಪ್ರತೀಕ ಕನ್ನಡ ನಾಡಿನ ಒಂಬೈ ಹನ್ನೆರಡನೇ ಶತಮಾನದ ಕವಿಯತ್ರಿ ಅಕ್ಕ ಮಹಾದೇವರ ಪೇಂಟಿಂಗ್ ರಿಲೀಸ್ ಆಗುತ್ತೆ ಮಹಿಳಾ கன்னட பிரமம மகிழா கவியத் நம்ம